ಎಸ್ ಗುರುಜಿ, ಈಗ ಇವತ್ತಿನ ಪಂದ್ಯಕ್ಕೆ ಬರೋಣ. ಬಹಳ ಮುಖ್ಯವಾಗಿ ಈಗ ಟೀಮ್ ಇಂಡಿಯಾ ಗೆಲ್ಲಬೇಕು ಅಂದರೆ ಬ್ಯಾಟಿಂಗ್ ಮಾಡಬೇಕಾ, ಬಾಲಿಂಗ್ ಮಾಡಬೇಕಾ ಫಸ್ಟು?
ಸರ್, ಎರಡೂ ಟೆನ್ಷನ್ ಇವತ್ತು.
ಹ್ಞೂ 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 ಇದರ ಜೊತೆಗೆ ಕ್ಯಾಪ್ಟನ್ಸಿ ಅವರ ನಿರ್ಧಾರ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಅನ್ಸುತ್ತೆ.
ಏನು ಹೇಳಿ ನನ್ನ
ಯಾಕಂದರೆ ಈಗ ಎಕ್ಸಾಂಪಲ್, ಈಗ ರೋಹಿತ್ ಶರ್ಮಾ ಟಾಸ್ ಗೆದ್ದಿದ್ದು ಅಂತಂದರೆ ಬಾಲಿಂಗ್ ತೊಗೊಳ್ಳೋದಾ ಬ್ಯಾಟಿಂಗ್ ತೊಗೊಳ್ಳೋದ ಅನ್ನೋದು ಕನ್ಫ್ಯೂಷನ್ ಇದೆ. ಯಾಕಂದರೆ ಈ ಹಿಂದೆ ಪಂದ್ಯಗಳಲ್ಲಿ ರೋಹಿತ್ ಶರ್ಮಾ ಟಾಸ್ ಗೆದ್ದಿರಲಿಲ್ಲ, ಅವ್ರು ಏನೇ ಚೂಸ್ ಮಾಡಿದ್ರು ಕೂಡ ಓಕೆ ಅಂತೇಳಿ ಗೆದ್ದಿರೋದು. ಬಟ್ ಇವತ್ತು ಒಂದು ವೇಳೆ ರೋಹಿತ್ ಶರ್ಮಾ ಏನಾದರೂ ಟಾಸ್ ಗೆದ್ದಿದ್ದೇ ಆದಲ್ಲಿ ಟೆನ್ಷನ್ ಶುರು ಆಗುತ್ತೆ.
ಸರ್ ನೋಡಿ, ಇವಾಗಲವ್ರಿಗೆ ಎರಡು ಫಸ್ಟ್ ಬ್ಯಾಟಿಗೆ ಗೆದ್ದಿರೋದು ನಾವು. ಏನು ಹೇಳಿ, ಇಲ್ಲಿವರೆಗೂ ಫಸ್ಟ್ ಬ್ಯಾಟಿಂಗೆ ತುಂಬ ಫೈನಲಿ ಥರ ಕಾರಣ ಫಸ್ಟ್ ಬ್ಯಾಟಿಂಗು.
ಹ್ಞೂ ಹೌದು ಹೌದು ಹೌದು,
ನನ್ನ ಪ್ರಕಾರ ಈ ಸರಿ ಸಖತ್ ಬ್ಯೂಟಿಫುಲ್ ಸೆಕೆಂಡ್ ಚೇಜಿಂಗ್ ತುಂಬ ಚೆನ್ನಾಗಿರುತ್ತೆ ಈ ಸರಿ.
ಚೇಂಜಿಂಗ್ ಇರಬೇಕು ಅಂತ ಹೇಳ್ತಾರೆ.
ಯಾಕಂದರೆ ನಾವು ವರ್ಲ್ಡ್ ಕಪ್ಪನ್ನು ನಾವು ಚೇಜಿಂಗಲ್ಲಿ ಸೋತೋದು 50 ಓವರ್ ಮ್ಯಾಚ್ ಆಸ್ಟ್ರೇಲಿಯಾ ಮೇಲೆ. ಏನು ಹೇಳಿ, ಭಾಳ ವಿಶೇಷವಾಗಿ ಚೇಜಿಂಗ್ ಆದರೆ ವಿರಾಟ್ ಕೊಹ್ಲಿ ತುಂಬ ಚೆನ್ನಾಗಿ ಆಡ್ತಾರೆ. ಫಸ್ಟ್ ಮ್ಯಾಚಿಗೆ ನಂಗೆ ಗೊತ್ತಿಲ್ಲ, ಫಸ್ಟ್ ಬ್ಯಾಟಿಂಗ್ ಆದರೆ ಚೇಜಿಂಗ್ ಸಖತ್ತಾಗಿ ಆಡ್ತಾರೆ. ವಿರಾಟ್ ಕೊಹ್ಲಿ ಚೇಜಿಂಗ್ ಚೆನ್ನಾಗಿ ಆಡ್ತಾರೆ.
ಹ್ಞೂ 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 ಹೌದು, ಚೇಜಿಂಗಲ್ಲಿ chase master.
ಏನು ಹೇಳಿ, Master Virat Kohli chasing master. ಆದ್ರೆ ರೋಹಿತ್ ಶರ್ಮಾ ಚೇಜಿಂಗಲ್ಲಿ ಕೂಡ ಒಂಥರ ರೋಹಿತ್ ಶರ್ಮಾ ಹೆಂಗೆ ಮಾಡ್ತಾರೆ, ಯಾವಾಗಲೂ ಅಗ್ರೆಸಿವ್ ಆಡ್ಬಿಡ್ತಾರೆ. ಅದೇ ಭಯ ನಮಗೆ. ಏನು ಹೇಳಿ, ಬಾಲ್ ಟು ಬಾಲ್ ಸಿಕ್ಸ್ ಹೊಡಿಯೋದು ಅಂತ ಇರ್ತಾರೆ ಅವರು ಗ್ಯಾಪಲ್ಲಿ ಏನಾದ್ರು ಬಿದ್ದರೆ.
ಹ್ಞೂ ಹೌದು ಹೌದು.
ಆದರೆ ರೋಹಿತ್ ಶರ್ಮಾ ಆದಷ್ಟು ವಿಕೆಟ್ ಮೇಲಿರೋ ಬಾಲ್ಗಳನ್ನ ಸ್ಪಿನ್ ಬಾಲ್ಗಳಿಗೆ ಹೊಡೆಯೋಕೆ ಹೋಗ್ಬಾರ್ದು. ಫಾಸ್ಟ್ ಬೌಲರ್ ಬೇಕಾದ್ರೆ ವಿಕೆಟ್ಗೆ ಹೊಡಿಲಿ, ಸ್ಪಿನ್ ಇರ್ದಾರಲ್ಲ. ಹಂಗಾಗಿ ಸೌತ್ ಆಫ್ರಿಕನ್ ಅಂಥ ಸ್ಪಿನ್ ಏನಿಲ್ಲ. ಏನು ಹೇಳಿ, ನಮ್ಮದು ಸ್ಪಿನ್ ತುಂಬ ಚೆನ್ನಾಗಿದೆ.
ಹಾಂ, ಒಬ್ಬರು ಇದ್ದಾರೆ, ಕೇಶವ್ ಮಹಾರಾಜ್ ಬಿಟ್ಟರೆ ಶಂಸಿ.
ಕಕೀಸ್ ಹಾಂ ಏನು ಅಂತ ಇಲ್ಲ, ನಮ್ಮವ್ರು ಚೆನ್ನಾಗಿದ್ದಾರೆ, ಏನು ಅಂತ ಏನಿಲ್ಲ ಸರ್. ಅವರೇಜಾಗಿ ಟೀಮ್ ಬ್ಯಾಲೆನ್ಸ್ಮೆಂಟ್ ಸಖತ್ತಾಗಿದೆ. ರೋಹಿತ್ ಶರ್ಮನ ನೋಡ್ಬೇಕು ನಾವು 100%. ರೋಹಿತ್ ಶರ್ಮಾ ಸ್ಪಿನ್ ಒಳಗಡೆ ಬರ್ಬೇಕಾದ್ರೆ ಭಯ ಆಗುತ್ತೆ ನಮಗೆ. ಯಾಕಂದರೆ ಅವರು ಆ ದಪ್ಪ ದೇಹ ಬಗ್ಗದು ಭಾಳ ಕಷ್ಟ ಸ್ಪಿನ್ ಬಾಲ್ಗೆ. ನೀವು ವಿಕೆಟಿಂದ ಆಚೆ ಬಾಲು ಮಿಸ್ಸಾರ್ ಕೀಪರ್ಗೆ ಹೋದ್ರೆ ಸಿಕ್ಸ್ ಹೋಗುತ್ತೆ. ಆದರೆ ಆಪ್ಷನ್ ವಿಕೆಟ್ ಒಳಗಡೆ ಬರ್ತಾರ ಬಾಲ್ನ ಅವ್ರ ದೇಹನ ಅವ್ರು ಹೊಡೆದ್ರೆ ಬಿಗ್ ಸಿಕ್ಸ್ ಆಗುತ್ತೆ, ಸಿಗ್ಬೇಕಲ್ಲ.
ಈಗ ನೀವು ಹೇಳ್ತಾ ಇದ್ದೀರಿ ಚೇಜಿಂಗ್ ಮಾಡಬೇಕು ಅಂತೇಳಿ ಹೇಳಿದ್ರಲ್ಲ, ಈಗ ಫಸ್ಟ್ ಬ್ಯಾಟಿಂಗ್ ಸೌತ್ ಆಫ್ರಿಕಾ ಅಂತ ಅಂದ್ಕೊಳ್ಳೋಣ.
ಹಾಂ ಹಾಂ ಹಾಂ
ಎಷ್ಟು ಹೊಡಿಬೇಕು ಸೌತ್ ಆಫ್ರಿಕಾ ಅಂದರೆ ಅವ್ರನ್ನ ಎಷ್ಟು ಕಟ್ ಹಾಕಬೇಕು ಇಂಡಿಯಾ ಗೆಲ್ಲಬೇಕು ಅಂದರೆ?
ಸರ್, ಅದು
ನಾವು ನಂಬರ್ ಹೇಳಬೇಕು, ಎಕ್ಸಾಕ್ಟ್ ನಂಬರ್ ಅಂದರೆ ಒಂದು ಎರಡು ನಂಬರ್ ಹಿಂದೆ ಮುಂದೆ ಇರಲಿ, ಎಕ್ಸಾಕ್ಟ್ ನಂಬರ್ ಹೇಳಿ.
ಇಲ್ಲ, ನಾನು ಅದನ್ನೆಲ್ಲ ಊಹೆನೂ ಮಾಡಿಲ್ಲ. ನಾನು ನಿಮಗೊಂದು ಮಾತು ಹೇಳ್ತೀನಿ ಕೇಳಿ. ನನ್ನೊಂದು ಕಾನ್ಸೆಪ್ಟ್ ಇರೋದು ಶನಿವಾರದ ಮೇಲೆ. ಯಾಕಂದರೆ ನಾನು ಈ ನಡುವೆ ಕ್ರಿಕೆಟ್ ನೋಡ್ತಾ ಇಲ್ಲ, ನಾನು ಪ್ರಾಮಿಸ್ ನೋಡ್ತಾ ಇಲ್ಲ. ನಾನು IPL match ನಾನು ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗ್ತೀನಲ್ಲ, ಮ್ಯಾಚ್ ನೋಡೋಕ್ಕೋಸ್ಕರ ಹೋಗಲ್ಲ ಸರ್. ಆ ಕ್ರೌಡು ಅಲ್ಲಿ ನಮ್ಮ ಮಕ್ಳು ಕರ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀನಿ. ನಾನು ಯಾವ ಮ್ಯಾಚನ್ನು ಪ್ರೀತಿಸಲ್ಲ, ಅದನ್ನೆಲ್ಲ ನಾನು ಆಚೆ ಆವಾಗಲೇ ಬಿಟ್ಬಿಟ್ಟೆ. ಇವಾಗ ಏನು ಈ ಮೊಬೈಲಲ್ಲಿ ಆ್ಯಪ್ಗಳು ಬರೋಕ್ಕೆ ಸ್ಟಾರ್ಟ್ ಆದವು ಇವೆಲ್ಲ, ಅದು ನನಗೆ ಆವಾಗಲೇ ಕ್ರಿಕೆಟಿಂದ ನಾನು ಆಚೆ ಬಂದೆ. ಆ ಕ್ರಿಕೆಟನ್ನ ನನ್ನ ಲೈಫ್ ಸ್ಟಾರ್ಟ್ ಆಗಿದೆ ಕ್ರಿಕೆಟಿಂದ, ಕ್ರಿಕೆಟ್ ಲೈಫಿಂದ. ಹಾಗಾಗಿನೇ ಇವತ್ತು ಇದೆಲ್ಲ ಅನ್ಬೋದು ನಾವು. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ರಿಟೈರ್ಡ್ ಆದರೆ ಕ್ರಿಕೆಟ್ ನೋಡೋರು ಯಾರೂ ಇರಲ್ಲ, ಕ್ರೇಜ್ ಹೋಗ್ಬಿಡುತ್ತೆ. ಏನು ಹೇಳಿ, ವರ್ಲ್ಡ್ ಕಪ್ ಕ್ರೇಜ್ಗಳೆಲ್ಲ ಕ್ರೇಜೇ ಇರಲ್ಲ.
ಹೌದು ಹೌದು ಹೌದು,
ಇವ್ರು ಗೆಲ್ಲಿ, ಇವ್ರು ಗೋಲ್ಲಿ, ಇವ್ರು ಇರೋರ್ಗು ಗೆಲ್ಲಿ ಅಂತ ನೋಡ್ತಾ ಇದ್ದಾರೆ 100%. ಹಾಗಾಗಿ ಹೌದೌದು, ದೊಡ್ಡ ಫಾಲೋವರ್ಸ್ ಇದ್ದಾರೆ.
ಇಬ್ಬರದ್ದು ಇಡೀ ವಿಶ್ವದಾದ್ಯಂತ ಫ್ಯಾನ್ಸ್ಗಳಿದ್ದಾರೆ.
ಆಮೇಲೆ ದೊಡ್ಡ ಫ್ರೆಂಡ್ಶಿಪ್ ಇದೆ ಅವರಿಬ್ಬರಿಗೂ. ಹೆಂಗೆ ಈಗ ಅಂಬರೀಷ್ ಅವ್ರಿಗೆ ನಮ್ಮ ಕ್ರಿಕೆಟಲ್ಲಿ ಸಿನಿಮಾದಲ್ಲಿ ಫ್ರೆಂಡ್ ಇತ್ತು, ಆಗ ರೋಹಿತ್ ಶರ್ಮನ್ಗೆ, ವಿರಾಟ್ ಕೊಹ್ಲಿಗೆಲ್ಲ ಎಲ್ಲ ದೇಶದ ಅಭಿಮಾನಿಗಳು, ಕ್ರಿಕೆಟ್ ಪ್ಲೇಯರು ಕೂಡ ಇವ್ರನ್ನೇ ಗೆಲ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಏನು ಹೇಳಿ, ರೋಹಿತ್ ಶರ್ಮಾ ಅವ್ರಿಗೆ ಕಪ್ ಗೆಲ್ಲಿ, ಆಸ್ಟ್ರೇಲಿಯಾದಲ್ಲಿ ಸೋತಿದ್ದು ಅದು ತುಂಬ ನೋವಿದೆ. ಆಮೇಲೆ ಅದರ ಆಶೀರ್ವಾದನೂ ಕೂಡ ಇದೆ 100%. ಹಾಗಾಗಿನೇ ರೋಹಿತ್ ಶರ್ಮಾ ಕಪ್ಪನ್ನು ಗೆಲ್ಲುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳುತ್ತೆ ನನ್ನ ಒಪಿನಿಯನ್. ಗೆಲ್ಲಿ ಏನೇ ಸ್ಕೋರ್ ಮಾಡಿದ್ರು ಹೊಡಿತಾರೆ ಅವ್ರು. 45 ಹುಡುಗರು ಹೊಡಿತಾರೆ, 155 ಹುಡುಗರು ಹೊಡಿತಾರೆ, 175 ಹುಡುಗರು ಹೊಡಿತಾರೆ, ಚೇಂಜ್ ಮಾಡ್ತಾರೆ ನಮ್ಮದು.
ಅಂದರೆ
ನಮ್ಮರೇ ಮಾಡಿದ್ರು ನಮ್ಮರೇ ಆಡಿದ್ರು ಕೂಡ ಒಳ್ಳೆ ಬಿಗ್ ಸ್ಕೋರ್ ಮಾಡ್ತಾರೆ, ಮಾಡಲಿ.
ಈಗ ಗೆಲ್ಲಬೇಕು ಅಂತಂದರೆ ಏನಾದರೂ ಓಕೆನಾ? ಬ್ಯಾಟಿಂಗ್ ಆಗಿರಲಿ ಅಥವಾ ಬೌಲಿಂಗ್ ಆಗಿರಲಿ, ಒಟ್ಟಿನಲ್ಲಿ ಏನೇ ಇದ್ರೂ ಓಕೆನಾ ಅಥವಾ ಇಲ್ಲ ಚೇಸಿಂಗೇ ಬೇಕು ಗೆಲ್ಲಬೇಕು ಅಂತಂದರೆ?
ನಮ್ಮ ಇಂಡಿಯನ್ಸ್ಗೆ ಸ್ಪಿನ್ ತುಂಬ ಸಪೋರ್ಟ್ ಮಾಡುತ್ತಲ್ವ, ನಮ್ಮ ಸ್ಪಿನ್ ಚೆನ್ನಾಗಿ ಆಡ್ತಾರೆ, ಫಸ್ಟ್ ಬ್ಯಾಟಿಂಗ್ ಚೆನ್ನಾಗಿರುತ್ತೆ. ಆದರೆ ಸ್ಕೋರ್ ಮಾಡಬೇಕು. ಪಿಚ್ ಹಳೆದಷ್ಟು ಸ್ಪಿನ್ ಬಾಲರ್ಗೆ ಇನ್ನೂ ಸಪೋರ್ಟ್ ಮಾಡುತ್ತೆ. ಫಸ್ಟ್ ಬ್ಯಾಟಿಂಗ್ ಸ್ಪಿನ್ನಿಗೆ ಗ್ರೌಂಡ್ ಸಪೋರ್ಟ್ ಮಾಡಲ್ಲ. ಸೆಕೆಂಡ್ ನಮ್ಮದು ಮೂರು ಜನ ಫಿನ್ನವ್ರು ಇರೋದ್ರಿಂದ ಫಸ್ಟ್ ಬ್ಯಾಟಿಂಗ್ ಬೆಟರು. ಅಂದರೆ ಒಂದು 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 ಮೀಡಿಯಮ್ ಸ್ಕೋರಲ್ಲಿ ಆಚೆ ಬರಬೇಕು, ಫಸ್ಟ್ಗೆ ಬಿಗ್ ಸ್ಕೋರ್ ಅಲ್ಲ. ಏನು ಹೇಳಿ, ಅರ್ಥ ಆಯ್ತಲ್ಲ ಸರ್? ನಮಗೆ ಪಿಚ್ಚು ಡ್ಯಾಮೇಜ್ ಆದಷ್ಟು ಆದಷ್ಟು ಪಿಚ್ಚು ಡ್ಯಾಮೇಜ್ ಆದಷ್ಟು ನೆಕ್ಸ್ಟ್ ಸೆಕೆಂಡ್ ಇನ್ನಿಂಗ್ಸಿಗೆ ಸ್ಪಿನ್ನಿಗೆ ತುಂಬ ಸಪೋರ್ಟ್ ಮಾಡುತ್ತೆ. ಫಸ್ಟ್ ಬಾಲ್ ಸಖತ್ತೆ ಬರುತ್ತೆ. ಆದರೆ ಸೌತ್ ಆಫ್ರಿಕಾ ಸರ್ಗೆ ಫಸ್ಟ್ ಬ್ಯಾಟಿಂಗಲ್ಲಿ ಆಡಿದರೆ, ಆಸ್ಟ್ರೇಲಿಯಾ ಸೌತ್ ಆಫ್ರಿಕಾ ಫಸ್ಟ್ ಬ್ಯಾಟಿಂಗ್ ನಾವೇ ಆಡಿದರೆ ಅವ್ರು ಫಾಸ್ಟ್ ಬಾಲರ್ ಸಖತ್ತಾಗಿ ಆಡ್ತಾರೆ. ಅವ್ರು ಮಾಮೂಲಿ ಪಿಚ್ ಇದೆಯಲ್ಲ, ಅದು ಫಾಸ್ಟ್ ಬಾಲ್ಸ್ ತುಂಬ ಸಪೋರ್ಟ್ ಮಾಡುತ್ತೆ, ಅದನ್ನು ಚೆನ್ನಾಗಿ ಬಳಸ್ಕೊತಾರೆ. ಅದೇ ನಮ್ಮಲ್ಲಿ ಸ್ಪಿನ್ ಪಿಚ್ ಹಳೆದಷ್ಟು ಸ್ಪಿನ್ನಿಗೆ ಸಖತ್ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಅವ್ರನ್ನ ಏನು ಮಾಡಬೇಕು ಅಂದರೆ is better, ನನ್ನ ಒಂದು ಪ್ರಕಾರ
ಏನೇ ಇದ್ರೂ ಓಕೆ.
ಬೆಟರ್ ಅನಿಸುತ್ತೆ. ನಾವು 90% ನಾವು ಯಾವಾಗಲೂ ಕೂಡ ಬೆಟರ್. ಯಾರು ಒಬ್ಬ ಪ್ಲೇಯರ್ ಆಡಿದ್ರೆ ಫಸ್ಟ್ ಬ್ಯಾಟಿಂಗೇ ಚೆನ್ನಾಗಿರುತ್ತೆ.
Yes Guruji, Guruji thank you Guruji, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.